ಪಾದಯಾತ್ರೆಗಳ ಹಿಂದೆ ರಾಜಕೀಯ ಅಜೆಂಡಾ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಬಹುಕೋಟಿ ಅಕ್ರಮ ಹಣದ ವರ್ಗಾವಣೆ ಹಾಗೂ ಮೈಸೂರಿನ ನಗರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರುವ ನಿವೇಶನ ಹಂಚಿಕೆ ಹಗರಣ ಕುರಿತಂತೆ ಇದೀಗ ಬಿಜೆಪಿ ರಾಜ್ಯ ಸರ್ಕಾರದ ವಿರುದ್ಧ ಬೆಂಗಳೂರಿನಿಂದ ಮೈಸೂರಿಗೆ ಬೃಹತ್ ಪಾದಯಾತ್ರೆ ಪ್ರತಿಭಟನೆಗೆ ಸಿದ್ಧತೆಯನ್ನ ನಡೆಸಿದೆ. ಮತ್ತೊಂದು ಕಡೆ ಬಿಜೆಪಿ ಅಧಿಕಾರದಲ್ಲಿದ್ದ ಅವಧಿಯಲ್ಲಿ ನಡೆದಿರುವ ವಿವಿಧ ಹಗರಣಗಳ ವಿರುದ್ಧ ಕಾಂಗ್ರೆಸ್ ಕೂಡ ಪರ್ಯಾಯವಾಗಿ ಮೈಸೂರಿನಿಂದ ರಾಜಧಾನಿ ಬೆಂಗಳೂರಿಗೆ ಪಾದಯಾತ್ರೆ ನಡೆಸಲು ನಿರ್ಧರಿಸಿದೆ. ಈ ಎರಡು ಹೋರಾಟಗಳ ಕುರಿತಂತೆ ಸಾರ್ವತ್ರಿಕವಾಗಿ ತಲೆ ಎತ್ತಿರುವ ಪ್ರಶ್ನೆ ಇದಾಗಿದೆ. ಮೇಲ್ನೋಟಕ್ಕೆ ಇದೊಂದು ಅಕ್ರಮಗಳ ವಿರುದ್ಧ ಹೋರಾಟ. ಸರ್ಕಾರವೊಂದು ಅಧಿಕಾರದಲ್ಲಿದ್ದಾಗ ಆಡಳಿತ ಅವಧಿಯಲ್ಲಿ ಅಕ್ರಮಗಳು ನಡೆದಿದ್ರೆ ಪ್ರತಿಪಕ್ಷಗಳು ಅದರ ವಿರುದ್ಧ ವಿವಿಧ ವೇದಿಕೆಗಳನ್ನು ಬಳಸಿಕೊಂಡು ಪ್ರತಿಭಟನೆ ಹೋರಾಟ ನಡೆಸುವುದು ಜನತಂತ್ರ ವ್ಯವಸ್ಥೆಯಲ್ಲಿ ಸಹಜ ಕ್ರಮ. ಎರಡು ಪಕ್ಷಗಳು ಹಿಂದೆ ಇಂಥ ಹೋರಾಟಗಳನ್ನ ನಡೆಸಿಯೇ ಅಧಿಕಾರಕ್ಕೆ ಬಂದಿವೆ ಸಹ. ಆದ್ರೆ ಈ ಬಾರಿ ಆರಂಭಿಸಲು ಉದ್ದೇಶಿಸುವ ಹೋರಾಟಕ್ಕೆ ಬೇರೆಯದಾದ ಅರ್ಥಗಳು, ಗೌಪ್ಯ ಉದ್ದೇಶಗಳಿವೆ ಎಂಬುದು ಈ ಪಕ್ಷಗಳ ಆಂತರಿಕ ವಿದ್ಯಮಾನಗಳ ಒಳಹೊಕ್ಕು ನೋಡಿದ್ರೆ ಕಂಡು ಬರುವಂತ ಅಂಶವಾಗಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ನಡೆಸಲು ಉದ್ದೇಶಿಸಿರುವ ಪ್ರತಿಭಟನೆ ಅಜೆಂಡಾಗಳನ್ನು ಗಮನಿಸಿದ್ರೆ ಹಗರಣದ ವಿರುದ್ಧದ ಪ್ರತಿಭಟನೆಗೆ ಹೆಚ್ಚಾಗಿ ಅದನ್ನೊಂದು ವರ್ಗಗಳ ಬಲಾಬಲ ಪ್ರದರ್ಶನದ ವೇದಿಕೆಯಾಗಿ ಬಳಸಿಕೊಳ್ಳಲು ಸಿದ್ಧತೆ ನಡೆದಿದೆ. ಬಹುಮುಖ್ಯವಾಗಿ ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರವಾದ ಕೇಂದ್ರೀಕೃತ ಹೋರಾಟವಾಗಿ ರೂಪುಗೊಳ್ಳುವಂತೆ ಅವರ ಬೆಂಬಲಿಗರು ತಯಾರಿ ನಡೆಸಿದ್ದಾರೆ. ಪಾದಯಾತ್ರೆ ಕೇವಲ ಹಗರಣಗಳ ವಿರುದ್ಧದ ಪ್ರತಿಭಟನೆ ಅಷ್ಟೇ ಅಲ್ಲ, ಈ ಹಂತದಲ್ಲಿ ಎರಡು ಪಕ್ಷಗಳ ಪ್ರತಿಭಟನೆ ದಿನಾಂಕ ನಿಗದಿಯಾಗಿದೆ. ಸಮ ಗಮನಿಸಬೇಕಾದ ಸಂಗತಿ ಎಂದರೆ ಬರುವ ಆಗಸ್ಟ್ನಲ್ಲಿ ಸಿದ್ದರಾಮಯ್ಯ ಅವರ ಹುಟ್ಟುಹಬ್ಬ ಆಚರಣೆಯ ನೆಪದಲ್ಲಿ ಅವರ ಬೆಂಬಲಿಗರು ಬೃಹತ್ ಅಹಿಂದ ಸಮಾವೇಶ ನಡೆಸುವ ಮೂಲಕ ಶಕ್ತಿ ಪ್ರದರ್ಶನದ ತಯಾರಿಯಲ್ಲಿದ್ದಾರೆ. ಇದೀಗ ಮೈಸೂರಿನಿಂದ ಬೆಂಗಳೂರಿಗೆ ನಡೆಸಲು ಉದ್ದೇಶಿಸಿರುವ ಪಾದಯಾತ್ರೆಯನ್ನು ಸಹ ಅಹಿಂದ ಹೋರಾಟವಾಗಿ ರೂಪಿಸಲು ಉದ್ದೇಶಿಸಲಾಗಿದೆ. ಎರಡು ಕಾರ್ಯಕ್ರಮಗಳ ಕೇಂದ್ರ ಬಿಂದು ಸಿದ್ದರಾಮಯ್ಯನವರೇ ಆಗಿದ್ದು, ಇದರ ಮೂಲಕ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಅವರು ತಾಲೀಮು ನಡೆಸುತ್ತಿದ್ದಾರೆ ಎಂಬುದು ಸ್ಪಷ್ಟವಾಗಿದೆ. ವಾಲ್ಮೀಕಿ ನಿಗಮ ಹಾಗೂ ಮೈಸೂರಿನ ಸಿಟಿ ಹಂಚಿಕೆ ಅಕ್ರಮಗಳ ಬಗ್ಗೆ ರಾಜ್ಯ ಸರ್ಕಾರ ತನಿಖೆಗೆ ಆದೇಶಿಸಿದೆ. ವಾಲ್ಮೀಕಿ ನಿಗಮದ ಹಗರಣದ ಕುರಿತಾಗಿ ರಾಜ್ಯ ಸರ್ಕಾರದ ತನಿಖೆಯ ಜೊತೆಗೆ ಕೇಂದ್ರ ಸರ್ಕಾರದ ಜಾರಿ ನಿರ್ದೇಶನಾಲಯವು ಕೂಡ ತನಿಖೆಯನ್ನು ಆರಂಭಿಸಿದ್ದು, ಈಗಾಗಲೇ ಅದು ನಿರ್ಣಾಯಕ ಘಟ್ಟಕ್ಕೆ ಬಂದು ನಿಂತಿದೆ. ಈ ಹಗರಣದ ತನಿಖೆ ಸಾಗುತ್ತಿರುವ ದಿಕ್ಕನ್ನು ನೋಡಿದ್ರೆ ರಾಜ್ಯ ಸರ್ಕಾರದ ಅಧಿಕಾರಿಗಳ ಕೊರಳಿಗೂ ಸುತ್ತಿಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿವೆ. ಮುಖ್ಯವಾಗಿ ಸಿದ್ದರಾಮಯ್ಯ ಅವರನ್ನೇ ಪರೋಕ್ಷವಾಗಿ ಕೇಂದ್ರ ಸರ್ಕಾರ ತನಿಖಾ ಸಂಸ್ಥೆ ಗುರಿಯಾಗಿಸಿಕೊಂಡಿದ್ದು, ಪ್ರಕರಣದಲ್ಲಿ ಮುಖ್ಯಮಂತ್ರಿಯಾಗಿ ಅವರ ಪಾತ್ರದ ಕುರಿತಂತೆ ವಿಚಾರಣೆ ಮುಂದುವರೆಸಿದೆ. ನಿಗಮದ ಹಣದಲ್ಲಿ ನಿಗಮದಲ್ಲಿ ಹಣ ವರ್ಗಾವಣೆ ಮಾಡಿರುವುದನ್ನ ವಿಧಾನಸಭೆಯಲ್ಲಿ ಸರ್ಕಾರವೇ ಒಪ್ಪಿಕೊಂಡಿದೆ. ಇನ್ನ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಹಂಚಿಕೆ ಅಕ್ರಮ ಪ್ರಕರಣದಲ್ಲೂ ಸಹ ಸಿದ್ದರಾಮಯ್ಯ ಅವರ ಕುಟುಂಬದ ಸದಸ್ಯರ ಹೆಸರು ಕೇಳಿಬಂದಿದೆ.
ಈಗಾಗಲೇ ಇದರ ಕುರಿತಂತೆ ಸರ್ಕಾರ ತನಿಖಾ ಆಯೋಗವನ್ನ ರಚಿಸಿದ್ದು, ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳನ್ನ ನೇಮಕ ಮಾಡಿದೆ. ಈ ಎಲ್ಲ ಪ್ರಕ್ರಿಯೆಗಳು ನಡೆದಿರುವ ಹಂತಲ್ಲೇ ಬಿಜೆಪಿ ಈ ಬಾರಿ ವಿಧಾನಮಂಡಲದ ಅಧಿವೇಶನದಲ್ಲಿ ಕಲಾಪ ನಡೆಯಲು ಬಿಡದೆ ಪ್ರತಿಭಟನೆ ನಡೆಸಿದ್ದು ಮಾತ್ರ ವೈಫಲ್ಯಗಳನ್ನ ಮುಚ್ಚಿಕೊಳ್ಳುವ ಪ್ರಯತ್ನ ಎಂದೇ ಅರ್ಥೈಸಲಾಗ್ತಿದೆ. ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರಾದ ನಂತರವೂ ಪಕ್ಷದಲ್ಲಿ ಭಿನ್ನಮತ ನಿಂತಿಲ್ಲ. ಅವರ ವಿರುದ್ಧ ಅವರದೇ ಪಕ್ಷದ ಕೆಲವು ಶಾಸಕರು, ಮುಖಂಡರು ಬಂಡಾಯ ಎದ್ದಿದ್ದಾರೆ. ಅದು ಗುರುವಾರ ಮುಕ್ತಾಯಗೊಂಡ ವಿಧಾನಸಭೆಯ ಅಧಿವೇಶನದಲ್ಲೂ ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದು ಹಿರಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮಾತುಗಳಿಂದಲೇ ವ್ಯಕ್ತವಾಗಿದೆ. ಪಕ್ಷದ ಇನ್ನೊಬ್ಬ ಶಾಸಕ ಹರೀಶ್ ಕೂಡ ವಿಜಯೇಂದ್ರ ವಿರುದ್ಧ ಬಂಡಾಯದ ರಣಕಹಳೆಯನ್ನ ಮೊಳಗಿಸಿದ್ದಾರೆ. ಇದು ಬಿಜೆಪಿಗೆ ಇಕ್ಕಟ್ಟಿನ ಪರಿಸ್ಥಿತಿಯನ್ನ ತಂದೊಡ್ಡಿದೆ. ಹಾಗೆ ನೋಡಿದ್ರೆ ಕಾಂಗ್ರೆಸ್ ಸರ್ಕಾರದ ಒಂದು ವರ್ಷದ ಆಡಳಿತದ ವೈಫಲ್ಯಗಳನ್ನ ಸದನದಲ್ಲಿ ತೆರೆದಿಡುವ ಮೂಲಕ ಜನಪರ ಹೋರಾಟ ಕೆಚ್ಚು ಪ್ರದರ್ಶಿಸಬೇಕಿದ್ದ ಬಿಜೆಪಿ ವಾಲ್ಮೀಕಿ ಮತ್ತು ಮೈಸೂರಿನ ಮುಡಾ ಪ್ರಕರಣಗಳನ್ನೇ ಮುಂದಿಟ್ಟುಕೊಂಡು ಹೋರಾಟವನ್ನ ನಡೆಸಿದ್ದು ಸಂಸದೀಯ ತಂತ್ರಗಾರಿಕೆಯ ವೈಫಲ್ಯ ಎನ್ನುವುದಾಗಿದೆ. ಬಿಜೆಪಿ ಹಿಂದೆ ಅಧಿಕಾರದಲ್ಲಿದ್ದಾಗಲೂ ಸಹ ಹಗರಣಗಳು ನಡೆದಿದ್ದು ಅದನ್ನ ಸದನದಲ್ಲಿ ಬಿಚ್ಚಿಡುವುದಾಗಿ ಮುಖ್ಯಮಂತ್ರಿ ಘೋಷಿಸಿದಾಗ ಪ್ರತಿಪಕ್ಷದ ಹಲವು ನಾಯಕರು ಉತ್ತರ ನೀಡಲು ಪರದಾಡಬೇಕಾದ ಪರಿಸ್ಥಿತಿ ಎದುರಾಯಿತು. ಪಕ್ಷದ ಆಂತರಿಕ ಕಿತ್ತಾಟ ಮುಂದಿನ ದಿನಗಳಲ್ಲಿ ಎದುರಾಗಬಹುದಾದ ಬಿಕ್ಕಟ್ಟುಗಳಿಂದ ಪಾರಾಗಲು ಬಿಜೆಪಿ ಈ ಹೋರಾಟಕ್ಕೆ ಮುಂದಾಗಿದೆ ಎಂಬ ಆರೋಪಗಳನ್ನು ಅಲ್ಲಗಳೆಯಲು ಸಹ ಸಾಧ್ಯವಿಲ್ಲ. ಇದಕ್ಕೂ ಮಿಗಿಲಾಗಿ ಕೇಂದ್ರದ ನಾಯಕರಿಂದ ಸಿದ್ದರಾಮಯ್ಯ ವಿರುದ್ಧದ ಹೋರಾಟವನ್ನ ತೀವ್ರಗೊಳಿಸುವಂತೆ ಸೂಚನೆಯೂ ಬಂದಿದೆ. ಒಂದಷ್ಟು ಬಿಜೆಪಿ ನಾಯಕರು ಒಲ್ಲದ ಮನಸ್ಸಿನಿಂದ ಹೋರಾಟಕ್ಕೆ ಒಪ್ಪಿಕೊಂಡಿದ್ದಾರೆ. ಮತ್ತೊಂದು ಕಡೆ ಪಾದಯಾತ್ರೆ ಹೋರಾಟದ ಸಂಪೂರ್ಣ ರಾಜಕೀಯ ಲಾಭವನ್ನ ತಮ್ಮದಾಗಿಸಿಕೊಳ್ಳಲು ಅಧ್ಯಕ್ಷ ವಿಜಯೇಂದ್ರ, ವಿಧಾನಸಭೆ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ನಡುವೆಯೇ ಪೈಪೋಟಿ ನಡೆದಿದೆ. ಕಾಂಗ್ರೆಸ್ ಪಕ್ಷ ಮೈಸೂರಿನಿಂದ ಆರಂಭಿಸಲಿರುವ ಹೋರಾಟದ ಕುರಿತು ಹಲವಾರು ಪ್ರಶ್ನೆಗಳು ತಲೆ ಎತ್ತಿವೆ. ಆಡಳಿತಕ್ಕೆ ಒಂದು ವರ್ಷ ಪೂರ್ಣಗೊಂಡ ಸಂದರ್ಭದಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪದಚ್ಯುತಿಗೆ ಪಕ್ಷದೊಳಗೆ ಭೂಮಿಕೆ ಸಿದ್ಧವಾಗ್ತಿದೆ. ಈ ಸೂಕ್ಷ್ಮ ಅರಿತಿರುವ ಸಿದ್ದರಾಮಯ್ಯ ಕಾಂಗ್ರೆಸ್ ಆರಂಭಿಸಲಿರುವ ಹೋರಾಟವನ್ನ ಅಹಿಂದ ಪರವಾದ ಹೋರಾಟವಾಗಿಸುವ ಮೂಲಕ ಈ ವರ್ಗಗಳು ತಮ್ಮ ಜೊತೆಯಲ್ಲಿವೆ ಎಂಬ ಎಚ್ಚರಿಕೆಯ ಸಂದೇಶವನ್ನ ಪಕ್ಷದ ಹೈಕಮಾಂಡ್ಗೆ ಹಾಗೂ ಬಿಜೆಪಿಗೆ ನೀಡುವ ತಂತ್ರಗಾರಿಕೆಗೆ ಶರಣಾಗಿದ್ದಾರೆ. ಅವರ ರಾಜಕಾರಣದ ಹಾದಿ ಗಮನಿಸಿದವರಿಗೆ ಇದೇನು ಹೊಸದಲ್ಲ. ತಮ್ಮ ಅಧಿಕಾರ ರಾಜಕಾರಣದ ಅಸ್ತಿತ್ವಕ್ಕೆ ಅಪಾಯ ಎದುರಾದಾಗೆಲ್ಲ ಅವರ ವಿರುದ್ಧ ಹೋರಾಟಕ್ಕೆ ಅಹಿಂದ ಅಸ್ತ್ರವನ್ನ ಬಳಕೆ ಮಾಡುತ್ತಲೇ ಬಂದಿದ್ದಾರೆ. ಅದರಂತೆ ಈ ಬಾರಿ ಸಹ ಮೈಸೂರಿನಿಂದ ಕಾಂಗ್ರೆಸ್ ಪ್ರಾರಂಭಿಸಲು ಉದ್ದೇಶಿಸಿರುವ ಪ್ರತಿಭಟನೆ ಅಹಿಂದ ಹೋರಾಟದ ಮುಂದುವರೆದ ಭಾಗವಾಗಿರುವಂತೆ ತಯಾರಿ ಸಹ ನಡೆದಿದೆ.
ಒಂದ್ ರೀತಿಯಿಂದ ನೋಡಿದ್ರೆ ಹಿಂದುಳಿದ ವರ್ಗಕ್ಕೆ ಸೇರಿದ ಎಸ್ ಬಂಗಾರಪ್ಪ, ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲೆಲ್ಲ ಅವರ ವಿರುದ್ಧ ಕಾಂಗ್ರೆಸ್ ಪಕ್ಷದೊಳಗೆ ಭಿನ್ನಮತೀಯ ಚಟುವಟಿಕೆಗಳು ನಡೆದಿದ್ವು. ತಮ್ಮ ಕೈಗೆ ಸಿಗಬೇಕಾದ ರಾಜ್ಯಾಡಳಿತ ಕೈತಪ್ಪಿ ಬೇರೆ ಸಮುದಾಯಗಳ ಪಾಲಾದಾಗಲೆಲ್ಲ ಪ್ರಬಲ ಜಾತಿಗಳು ಅದರ ವಿರುದ್ಧ ರಾಜಕೀಯ ತಂತ್ರವನ್ನ ರೂಪಿಸಿ ಯಶಸ್ವಿಯಾಗಿದ್ದು, ಕೆಲವೊಮ್ಮೆ ವೈಫಲ್ಯಗಳನ್ನು ಅನುಭವಿಸಿದ್ದು ರಾಜ್ಯ ರಾಜಕಾರಣದಲ್ಲಿ ಹಿಂದಿನಿಂದಲೂ ನಡೆದೇ ಇದೆ. ಈ ಸಂಗತಿಯನ್ನ ತಿಳಿದಿರುವಂತಹ ಸಿದ್ದರಾಮಯ್ಯ ಅಹಿಂದ ಸಮಾವೇಶ ಹೋರಾಟಗಳ ಮೂಲಕ ತಮ್ಮದೇ ಪಕ್ಷದಲ್ಲಿರುವ ಎದುರಾಳಿಗಳಿಗೆ ಉತ್ತರ ನೀಡಲು ಹೊರಟಿದ್ದಾರೆ. ಮೈಸೂರಿನಿಂದ ಕಾಂಗ್ರೆಸ್ ಆರಂಭಿಸಲು ಉದ್ದೇಶಿಸಿರುವ ಪಾದಯಾತ್ರೆ ಅದರ ಮುಂದುವರಿದ ಭಾಗವಷ್ಟೇ ಆಗಿದೆ. ಆದರೆ ಈ ಹೋರಾಟದ ಕುರಿತು ಕಾಂಗ್ರೆಸ್ನಲ್ಲಿ ಗೊಂದಲಗಳಿವೆ. ಇಂತಹ ಪ್ರಮುಖ ನಿರ್ಧಾರವನ್ನ ಪ್ರಕಟಿಸುವ ಮುನ್ನ ಕೆಪಿಸಿಸಿ ಸಭೆಯಲ್ಲಿ ಚರ್ಚೆ ನಡೆಸಿ ತೀರ್ಮಾನ ಕೈಗೊಳ್ಳುವುದು ನಿಯಮ ಹಾಗೂ ಸಂಪ್ರದಾಯ. ಕೆಪಿಸಿಸಿ ಅಧ್ಯಕ್ಷರು ಪಕ್ಷದ ತೀರ್ಮಾನವನ್ನ ಮಾಧ್ಯಮಗಳಿಗೆ ತಿಳಿಸುವುದು ವಾಡಿಕೆ. ಆದರೆ ಮೈಸೂರಿನಿಂದ ಆರಂಭಿಸಲು ಉದ್ದೇಶಿಸಿರುವ ಪಾದಯಾತ್ರೆ ವಿಚಾರದ ಬಗ್ಗೆ ಕಾಂಗ್ರೆಸ್ನಲ್ಲೇ ಅಸಮಾಧಾನಗಳಿವೆ. ಇದು ಪಕ್ಷದ ಹೋರಾಟ ಎನ್ನುವುದಕ್ಕಿಂತ ಸಿದ್ದರಾಮಯ್ಯ ನಾಯಕತ್ವದ ವಿಜೃಂಭಣೆಯ ಹೋರಾಟವಾಗಿ ರೂಪುಗೊಳ್ಳುವ ಅಪಾಯಗಳ ಬಗ್ಗೆ ಪಕ್ಷದೊಳಗೆ ಚರ್ಚೆ ಶುರುವಾಗಿದೆ. News bureau, N K S T V four.
ವಿನಾಕಾರಣ ಪಾದಯಾತ್ರೆ ಮಾಡ್ತಕ್ಕಂಥದ್ದು, ಸುಳ್ಳನ್ನು ಸತ್ಯ ಅಂತಕ್ಕಂಥ ರೀತಿಯಲ್ಲಿ ನಿರೂಪಣೆ ಮಾಡೋಕೆ ಹೊರಟ್ರೆ ನಾವು ಜನರಿಗೆ ಸತ್ಯವನ್ನು ಮನವರಿಕೆ ಮಾಡಲಿಕ್ಕೆ ನಮ್ಮ ಜಿಲ್ಲೆಯಲ್ಲಿ ಒಂದು ಬೃಹತ್ ಒಂದು ಅಹಿಂದ ವರ್ಗಗಳ ಪ್ರತಿಭಟನಾ ಮೆರವಣಿಗೆಯನ್ನು ಕೂಡ ನಮ್ಮಲ್ಲಿ ಮಾಡ್ತೇವೆ.
ಒಂದು ಚುನಾಯಿತ ಸರ್ಕಾರವನ್ನು ಬೀಳಿಸ್ಲಿಕ್ಕೆ ಇವರು ಪ್ರಯತ್ನ ಮಾಡಿದ್ದಾರೆ, ಇದೇ ಮಾಡ್ತಾ ಇದ್ದಾರೆ ಇಲ್ಲಿ. ಇದೇನು ಹೊಸದಲ್ಲ, ಹಿಂದೆ ಹನ್ನೆರಡು ಸರಿ ಮಾಡಿರೋದು ನಿಜಾನ ಸುಳ್ಳ?
ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ತರಲಿಕ್ಕೆ ಇವತ್ತು ಅವರೇನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದರಿಂದ ಏನೂ ಆಗೋದಿಲ್ಲ. ಇವರು ಪಾದಯಾತ್ರೆಯಿಂದನೂ ಏನೂ ಆಗೋದಿಲ್ಲ.
ಇದು ರಾಜಕೀಯದ ದುರುದ್ದೇಶ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು ಅವರು ಏನೋ. ಬಟ್ ಅವ್ರ ಸೈಟ್ ತಗೊಂಬಿಟ್ಟು ಸೈಟ್ ತಗೊಂಬಿಟ್ಟು ಏನು ಫ್ರೀ ತೊಗೊಂಡಿದ್ದಾರೆ ಅವ್ರ ಸೈಟ್ನ? ಅವ್ರ ಜಮೀನು ಹೋಗಿದೆ, ಸೈಟ್ ತೊಗೊಂಡಿದ್ದಾರೆ.
ಅದಗಳ್ಳಿ ಸರ್ವೆ ನಂಬರ್ ಹದಿನೇಳು, ಒಂದು ಎಕರೆ G T Deve Gowda. Dattagalli survey number ನೂರ ಮೂವತ್ತು ಬಾರ್ ಮೂರು ಸಾರಾ ಮಹೇಶ್ ಅವರ ಲೆಟ್ರ್ ಮೇಲೆ ಕೊಟ್ಟಿರುವಂಥದ್ದು. ಯಾರಿಗೆ ಕೊಟ್ಟವರು ಈಗ ಮುಂದೆ ನಮ್ಮ ಕಮಿಟಿ ಹಾಕಿದ್ದೀವಲ್ಲ, ಜುಡಿಷಿಯಲ್ ಕಮಿಟಿ, ಆ ಕಮಿಟಿ ಮುಂದೆ ಡಾಕ್ಯುಮೆಂಟ್ ಕೊಡ್ತೀವಿ.
ಸತ್ಯಾಂಶ ತೆಗೆದು ನೀವು ಯಾವತ್ತು ನನಗೆ ಅಲಾಟ್ ಮಾಡಿದ್ರಿ ಸೈಟ್ನ, ಅಥವಾ ಯಾವತ್ತು ಇದನ್ನು ನಾನು ಕೊಟ್ಟಿದ್ದೀರಿ ನನ್ನ ಹೆಸರಿಗೆ, ಏಳು ದಿವಸದೊಳಗಡೆ ಮತ್ತೆ ಪತ್ರಿಕಾ ಹೇಳಿಕೆ ಹೇಳಿ. ಪ್ರಾಮಾಣಿಕವಾಗಿರ್ತಕ್ಕಂಥವ್ರನ್ನು ಕೂಡ ಮಾನಹಾನಿ ಮಾಡೋಕ್ಕೆ ಹೋಗಬೇಡಿ. ನೀವು ತಿಳ್ಕೊಂಡು ಮಾತಾಡಿ. ಬೇರೆಯವ್ರ ಎಮ್ ಎಲ್ ಎ ಆದಮೇಲೆ ಎಷ್ಟೆಷ್ಟು ಮಾಡಿದ್ದಾರೆ ಈ ರಾಜ್ಯದ ಇನ್ನೂರ ಇಪ್ಪತ್ತೈದು ಜನದನ್ನು ಮಾಡಲಿ.
ಫಿಫ್ಟಿ ಫಿಫ್ಟಿಲಿ ನಾನು ತಗೊಂಡಿದ್ದರೆ, ನನ್ನ ಸಂಬಂಧಿಕರಿಗೆ ಕೊಟ್ಟಿದ್ದರೆ, ಅಥವಾ ನಾನು ಶಿಫಾರಸ್ ಮಾಡಿದರೆ ಹೇಳ್ರಪ್ಪ.
ಸರ್ಕಾರ ಇದ್ದಾಗಲೂ ಈ ಚೆಂಬೆ ಕೊಟ್ಟಿದ್ದು.
ನಮ್ಮ ಸರ್ಕಾರ ಬಂದರೂ ಇದೇ ಚೆಂಬು. ಅಂದರೆ ಕರ್ನಾಟಕಕ್ಕೆ ಬಿ ಜೆ ಪಿ ಪಕ್ಷ ದೆಹಲಿನಲ್ಲಿ ಆಳೋವರೆಗೂ ಕೂಡ ನಮಗೆ ಕಾಯಂ ಆಗಿ ಚೆಂಬು.
ಅವರಿಗೆ ಬೆಂಬಲವಾಗಿ ನಿಂದಂಥ ಆಂಧ್ರ ಪ್ರದೇಶ್ ಮತ್ತು ಬಿಹಾರ್ಗೆ ಮಾತ್ರ ಹೆಚ್ಚಿನ ಇದನ್ನು ಕೊಟ್ಟಿದ್ದಾರೆ. ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ ಬಹಳಷ್ಟು ತಾರತಮ್ಯಗಳಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಪ್ರಗತಿಯಲ್ಲಿರುವಂಥ ಏನು ಪ್ರಾಜೆಕ್ಟ್ಸ್ ಇವೆ ಅವ್ಯಾವುದಕ್ಕೂ ಕೂಡ ಹಣವನ್ನು ಕೊಟ್ಟಿಲ್ಲ.
ಅಪ್ಪರ್ ಭದ್ರಾ ಯೋಜನೆಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ಕರ್ನಾಟಕಕ್ಕೆ ನಮಗೆ ನಿರಂತರವಾಗಿ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ.